ಹಾಯ್ ಎವ್ರಿವನ್, ನಾನು ಸಂಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ದೇವ್ರ ಪೂಜೆ ಮಾಡಿ, ತಿಂಡಿ ಮಾಡಿ, ಈಗ ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ ಕೆ ಆರ್ ನಗರಕ್ಕೆ. ಕೆ ಆರ್ ನಗರ ನನಗಂತೂ ತುಂಬ ಸ್ಪೆಷಲ್ ಊರು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು, ಮದುವೆ ಆಗಿದ್ದು ಎಲ್ಲ ಈ ಕೆ ಆರ್ ನಗರದಲ್ಲೇ. ಈ ಕೆ ಆರ್ ನಗರಕ್ಕೆ ನಾನು ವಿಸಿಟ್ ಮಾಡಿ 15 ವರ್ಷಗಳೇ ಆಗಿದೆ. 15 ವರ್ಷದ ನಂತರ ನಾವು ಕೆ ಆರ್ ನಗರಕ್ಕೆ ವಿಸಿಟ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಮಧ್ಯೆ ಮಧ್ಯೆ ಬರಬೇಕು ಅಂತ ತುಂಬ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ ಕೆ ಆರ್ ನಗರಕ್ಕೆ ಬರೋದಕ್ಕೆ. ಆನ್ the way ನನ್ನ ಹಳೆ ನೆನಪೆಲ್ಲ ನನಗೆ ರೀಕಾಲ್ ಆಗ್ತಿತ್ತು, ತುಂಬ ಖುಷಿ ಆಗ್ತಿತ್ತು. ಈಗ ನೋಡಿ, ನಾವು ಕೆ ಆರ್ ನಗರಕ್ಕೆ ಎಂಟ್ರಿ ತೊಗೊತಾ ಇದ್ದೀವಿ. ತುಂಬ ಮಳೆ ಸ್ಟಾರ್ಟ್ ಆಗಿತ್ತು. ಬಿಳ್ಕೆರೆಯಿಂದನೇ ಮಳೆ, ತುಂಬ ಜೋರು ಮಳೆ ಬರ್ತಾಯಿತ್ತು. ಈಗ ತೋರಿಸ್ತಾರೆ ಅದನ್ನು ನಾನು ತೋಪಮ್ಮ ಟೆಂಪಲ್. ಕೆ ಆರ್ ನಗರದಲ್ಲಿ ತುಂಬ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ ಗಾಡು ಮತ್ತು ತುಂಬ ಫೇಮಸ್ ಟೆಂಪಲ್ ಅಂತಲೇ ಹೇಳ್ಬೋದು. ನಾನು ಈ ಮದುವೆಗಿಂತ ಮುಂಚೆ ಈ ಟೆಂಪಲ್ಗೆ ಸುಮಾರು ಸಲ, ಲೆಕ್ಕವಿಲ್ಲದಷ್ಟು ನಾನು ಈ ಟೆಂಪಲ್ಗೆ ಬರ್ತಿದ್ವಿ. ಫ್ರೆಂಡ್ಸ್ ಜೊತೆ ಆಗಲಿ, ಫ್ಯಾಮ್ಲಿ ಜೊತೆ ಆಗಲಿ, ಈ ಟೆಂಪಲ್ಗೆ ಎಷ್ಟು ಸಲ ಬಂದಿದ್ದೀವಿ ಅಂದರೆ ತುಂಬ ಸಲ ಬರ್ತಿದ್ವಿ. ವಾರಕ್ಕೆ ಒಂದ್ಸಲನಾದರೂ ವಿಸಿಟ್ ಮಾಡ್ತಿದ್ವಿ. ಈಗ ನೋಡಿ, ನಾನು ತೋರಿಸ್ತೀನಲ್ವಾ, ಇದು ಒಂದು ದೇವ್ರ ಮರ. ನಾವಿದು ಫಸ್ಟು ನಾವು ಚಿಕ್ಕದ್ರಲ್ಲಿ ಏನಂತಿದ್ವಿ ಅಂತಂದರೆ, ಈ ದೇವಸ್ಥಾನಕ್ಕೆ ಬಂದು ಈ ಮರದ್ದು ಒಂದು ಸ್ವಲ್ಪ ಚಕ್ಕೆ ಕಿತ್ಕೊಂಡ್ರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ಆ ರೀತಿ ನಮ್ಮ ಮೈಂಡ್ಸೆಟ್ ಇತ್ತು. ನನ್ನ ಮಗಳಿಗೆಲ್ಲ ಇದೆಲ್ಲ ತೋರಿಸಿ ಎಲ್ಲ, ಮಳೆ ಕೂಡ ಹಾಗೆ ಸೊನೆ ಮಳೆ ಬರ್ತಿತ್ತು. ಆ ಮಳೆನಲ್ಲೇ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಲ್ಲಿಂದ ನಾವು ಕೆ ಆರ್ ನಗರ ಫುಲ್ಲು ಸುತ್ತಬೇಕು ಅಂತ ಪ್ಲ್ಯಾನ್ ಇತ್ತು. ಮಳೆ ಬರ್ತಿದ್ರು ಕೂಡ ಇಡೀ ಕೆ ಆರ್ ನಗರ ಸುತ್ತಿದ್ದೀವಿ. ನಮ್ಮ ಸ್ವಂತ ಮನೆ, ನಮ್ಮ ಸ್ಕೂಲು, ನಾವು ಓದಿದ ಕಾಲೇಜು ಎಲ್ಲ ಕೂಡ ಈ ಮಳೆನಲ್ಲೇ ನಾವು ವಿಸಿಟ್ ಮಾಡಿದ್ವಿ. ಇದು ನೋಡಿ ದೊಡ್ಡ ಚೌಲ್ಟ್ರಿ, ವಾಸವಿ ಚೌಲ್ಟ್ರಿ ಅಂತ. ಇದ್ರ ಪಕ್ಕದಲ್ಲಿ ಟೆಂಪಲ್ ಕೂಡ ಇದೆ. ಇದು ಬೇಕ್ರಿ, ನಾನು ಓದುವಾಗ ಇದ್ದಿದ್ದ ಬೇಕ್ರಿ ಈಗಲೂ ಹಾಗೇ ಇದೆ. 15 ವರ್ಷ ಆದಮೇಲೆ ನೋಡ್ತಿದ್ದೀನಿ, ಆದರೂ ಕೂಡ ಹಾಗೇ ಇದೆ. ಇದು ನೋಡಿ ನನ್ನ ಸ್ಕೂಲು. 1ರಿಂದ 10ನೇ ಕ್ಲಾಸ್ ತನಕನೂ ಇದೇ ಸ್ಕೂಲಲ್ಲಿ ಓದಿದ್ದು, ಭಾರತಿ ವಿದ್ಯಾಮಂದಿರ ಅಂತ. ಎಷ್ಟು ಸ್ವೀಟ್ ಮೆಮೊರೀಸ್ ಅಂತ ಅಂದರೆ, ಒಂದು 5 ಮಿನಿಟ್ಸ್ ನಾನು ಅಲ್ಲೇ ನಿಂತ್ಕೊಂಡು ನನ್ನ ಮಗಳಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೆ. ಆ ಗೇಟ್ ಹತ್ರ ಕೂಡ ಹೋಗಿ ಏನೋ ಒಂಥರ ತುಂಬಾ ನೆನಪು ಬರ್ತಿತ್ತು. ಏನೋ ಒಂಥರ ಖುಷಿ ಅಲ್ವಾ, ನಾವು ಓದಿದ್ದು ಸ್ಕೂಲ್ನ ನಾವು ಮತ್ತೆ ವಿಸಿಟ್ ಮಾಡಿದ್ರೆ, ನಮ್ಮ ಟೀಚರ್ಸ್ನ, ನನ್ನ ಫ್ರೆಂಡ್ಸ್ನ ಎಲ್ಲನೂ ನಾನು ನೆನೆಸ್ಕೊಂಡೆ, ತುಂಬ ಖುಷಿ ಆಗ್ತಿತ್ತು. ನಾವು ಕೆ ಆರ್ ನಗರದಲ್ಲಿ ಇರೋ ತನಕನೂ ತುಂಬ ಮಳೆ ಬರ್ತಿತ್ತು. ಎಲ್ಲೂ ನಾವು ಇಳಿಯೋದಕ್ಕೆ ಆಗಲೇ ಇಲ್ಲ, ಅಷ್ಟು ಮಳೆ ಬರ್ತಿತ್ತು. ಮತ್ತು ನಮ್ಮ ಮಗಳಿಗೆ ಸ್ವಂತ ಮನೆಯೂ ಕೂಡ ತೋರಿಸಿದ್ದಾಯಿತು. ಸ್ವಂತ ಮನೆ ಎಲ್ಲ ತೋರಿಸಿ ನಾವು ಮತ್ತೆ ನಮ್ಮ ಸ್ಕೂಲ್ ಹತ್ರನೇ ಬರ್ತಿದ್ದೀವಿ. ಸ್ಕೂಲಿಂದ ನಾವು ಆನ್ the way ನಾವು ಮೈಸೂರಿಗೆ ಹೊರಟಿದ್ದೀವಿ. ನನಗಂತೂ ಫುಲ್ಲು ಮೆಮೊರೀಸ್ನ ಕಲೆಕ್ಟ್ ಮಾಡ್ಕೊಂಡಂಗಾಯಿತು, ತುಂಬ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.